ತುಂಬ ಸಫರ್ ಆಗ್ತಾ ಇದ್ರು. ಮುಸ್ಲಿಮರ ಸ್ಥಿತಿಗತಿ ಏನಿದೆ ಅಂತಕ್ಕಂಥದ್ದು ಸಾಚಾರ್ ಸಮಿತಿ ಹೊರಗಾಕ್ತು. ಅದು ಉತ್ತರ ಭಾರತ ಉತ್ತರ ಭಾರತದಲ್ಲಿ ವಿಪರೀತ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಪರವಾಗಿಲ್ಲ ಮುಸ್ಲಿಮರ ಸ್ಥಿತಿಗತಿ. ಆದರೂ ಕೂಡ ಇಲ್ಲಿ ಯಾರು ದೊಡ್ಡ ಬಂಡವಾಳಶಾಹಿಗಳಿಲ್ಲ. ಬಂಡವಾಳ ಭೂಮಿ ಎಲ್ಲದೂ ಯಾರು ಯಾರು ಯಾರ ಜೊತೆಗೆ ಹೋಗ್ಬೇಕು ಅವ್ರ ಜೊತೆಗಿದೆ ಅಂತಕ್ಕಂಥದ್ದು ಕೂಡ ಹೇಳ್ತಾ ಹೋಗ್ತಾರೆ. ಮತ್ತೆ ಇನ್ನೊಂದು ಅವ್ರು ಮಿಸ್ ಮಾಡ್ತಾರೆ, ಪಸ್ಮಂಡ ವರ್ಗ ಅಂತ ಒಂದಿದೆ. ಅಂದರೆ ಕನ್ವರ್ಟೆಡ್ ಮುಸ್ಲಿಮ್ಸು, ಅದು ದಲಿತರಿಂದ, ಹಿಂದುಳಿದವರಿಂದ, ಬೇರೆ ಬೇರೆ ಸೆಕ್ಟರ್ಗಳಿಂದ ಕನ್ವರ್ಟ್ ಆಗಿ ಉಳಿದಿರುವಂಥವ್ರು ಪಸ್ಮಂಡ ಸಂಘಟನೆ ಅಂತೇಳಿ ಉತ್ತರ ಭಾರತದಲ್ಲಿ ಮಾಡ್ಕೊಂಡಿದ್ದಾರೆ. ಅದನ್ನು ಸ್ವಲ್ಪ ಬೆಳಕು ಚೆಲ್ಲಬೇಕಾಗಿತ್ತು, ಅದನ್ನು ಯಾಕೋ ಅದನ್ನು ಅದನ್ನು ಟಚ್ ಮಾಡಿಲ್ಲ. ಸೊ ಇದ್ರ ಮಧ್ಯೆ ಏನಪ್ಪಾ ಅಂದರೆ ಈ ಶಾಸನ ಸಭೆಗಳ ಪ್ರಾತಿನಿಧ್ಯನ ತೊಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ನಾಲ್ಕು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಒಂದಷ್ಟು ಎರಡು ಅಂಕಿ ದಾಟಿತ್ತು ನಮ್ಮದು ಮುಸ್ಲಿಮರದು. ಕರ್ನಾಟಕದ ಜನಚಳವಳಿ ಆಗಿರ್ಬೋದು, ಮತ್ತು ಲಿಂಗಾನುಪಾತ, ಮತ್ತು ಮಹಿಳೆಯರ ಸ್ಥಿತಿಗತಿ, ಕೃಷಿ, ದಲಿತರು, ಮುಸ್ಲಿಮರು, ಮತ್ತು ಒಳ ಮೀಸಲಾತಿ ವಿಚಾರ ಬಂದಾಗ, ಮತ್ತು ಹಿಂದುಳಿದವ್ರ ಮೀಸಲಾತಿ ಬಂದಾಗ ಅದಕ್ಕೆ ಎಷ್ಟು ಹೋರಾಟಗಳಾಯಿತು. ಕೊನೆಗೆ ಇವರು ಯಾರಪ್ಪ ದೇವರಾಜ ಅರಸು ಅವರ ಇಚ್ಛಾಶಕ್ತಿ ಫಲವಾಗಿ ಹಾವನೂರು ಕಮಿಷನ್ ಶುರುವಾಗಿ, ಹಾವನೂರು ಕಮಿಷನ್ನು ಈಗ ತುಂಬ ಈಗ ಒಳ ಮೀಸಲಾತಿ ಇಶ್ಯೂ ಇದ್ದ ಈ ಎಂಪಿರಿಕಲ್ ಡಾಟಾ ಅನ್ನೋ ಒಂದು ಭೂತ ಇತ್ತು ಇದು ಕೂತಿದೆಯಲ್ಲ, ಅದು ಏನೂ ಅಲ್ಲ, ಅದು ಒಂದು ಸರ್ವೆ ಮೂಲಕ ಒಂದಷ್ಟು ಮಾಹಿತಿಗಳನ್ನ ಎಕ್ಕಿ ಕೊಡುವಂಥದ್ದು ಸ್ಥಿತಿಗತಿಗಳನ್ನ. ನಾನು ಅದನ್ನು ನಿನ್ನೆ ಮೊನ್ನೆ ಕೂಡ ನಾಗಮೋಹನ್ ದಾಸ್ ಕಮಿಷನ್ ಎದುರುಗಡೆ ಹೇಳಿದ್ದೆ ನಾನು, ಸರ್ ಈಗ ಮಂಡಲ್ ಕಮಿಷನ್ ಮಾಡಿರೋದು ಝೀರೋ ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟೇ ಸರ್ವೆ ಮಾಡಿರೋದು. ನಾನ್ನೂರ ಆರು ಜಿಲ್ಲೆಗಳಲ್ಲಿ, ನಾನ್ನೂರ ಐದು ಜಿಲ್ಲೆಗಳಲ್ಲಿ ಪ್ರಾತಿನಿಧಿಕವಾಗಿ ಒಂದು ಜಿಲ್ಲೆನಲ್ಲಿ ಎರಡು ಹಳ್ಳಿಗಳನ್ನ ಒಂದು ನಗರದ ಒಂದು ಬ್ಲಾಕ್ನ ತಗೊಂಡಿದೆ ಅಷ್ಟೇ, ಸಂಪೂರ್ಣವಾಗಿ ಮಾಡಿಲ್ಲ. Zero point two three percent data ಇಟ್ಕೊಂಡಿದ್ದೇನೆ. ಅದು ಸಾವಿರದ ಒಂಬೈನೂರ ಮೂವತ್ತೊಂದರ ಜಾತಿ ಗಣತಿ ಮತ್ತು ಸಾವಿರದ ಒಂಬೈನೂರ ಅರವತ್ತೊಂದರ ಜನಗಣತಿ ರೆಫರೆನ್ಸ್ ತಗೊಂಡು ಕೊಟ್ಟಿರುವಂಥ ಆ ಮಂಡಲ ವರದಿ ಇವತ್ತಿನವರೆಗೂ ಅನುಷ್ಠಾನದಲ್ಲಿದೆ. ಮೂವತ್ತ್ಮೂರು ವರ್ಷಗಳ ಕಾಲ ಅನುಷ್ಠಾನದಲ್ಲಿದೆ. ಅಲ್ಲಿ ಮೀಸಲಾತಿನೂ ಇದೆ, ಒಳ ಮೀಸಲಾತಿನೂ ಇದೆ. ಆದರೆ ಅಲ್ಲಿ ಏನು ಯಾವ ಕಿತ್ತಾಟಗಳಿಲ್ಲ, ಪ್ರಶ್ನೆಗಳಿಲ್ಲ. ಇಲ್ಲಿ ಇಲ್ಲೇನು ಸರ್ ಇದು ಅಂತೇಳಿ ಮಾತಾಡಿದ್ದೆ ನಾನು. ಸೊ ಇಲ್ಲಿ ಹಾವನೂರು ಕಮಿಷನ್ ಕೂಡ ಪ್ರತಿ ತಾಲೂಕಲ್ಲಿ ಒಂದೊಂದು ಹಳ್ಳಿನ ಸರ್ವೆ ಮಾಡ್ತಾ ಹೋಗ್ತೈತೆ, ಒಂದೊಂದು ನಗರ ಘಟಕನ ಸರ್ವೆ ಮಾಡ್ತಾ ಹೋಗ್ತೈತೆ. ಅಂದರೆ ಸ್ಯಾಂಪಲ್ ಸರ್ವೆಗಳ ಮೂಲಕನೇ ಡಾಟಾಗಳನ್ನ ಎಕ್ಲಿಕ್ಕೆ ಸಾಧ್ಯ ಆಗೋದು. ಜಾತಿ ಗಣತಿ ಮಾಡಬೇಕಾದ್ರೆ ಹಿಂದುಳಿದವರಿಗೆ ಅಲ್ಲಿ ಮೆನ್ಷನ್ ಮಾಡಲ್ಲ, ಅವ್ರು ಅದರ್ಸ್ ಅಂತ ಹಾಕ್ಬಿಡ್ತಾರೆ. ಎಸ್ ಸಿ ಎಸ್ ಟಿಗಳು ಮಾತ್ರ ಮಾಡ್ತಾರೆ, ಅದರ್ಸ್ ಹಾಕ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಸರ್ವೆಗಳು ಮಾಡಿದ್ದಾರೆ. ಅಂದರೆ ಈ ಒಳ ಈಗ ನೆಕ್ಸ್ಟು ಅಂದರೆ ಕಾಂಗ್ರೆಸ್ಸು ಎದುರಿಸ್ತದಂತೆ, ಬೈತದಂತೆ, ಏ ಏನ್ರಿ ಜಾತಿ ಮಾಡ್ತೀರೇನ್ರಿ ನೀವು ಅಂತೇಳಿ ಜಿ ರಾಮಕೃಷ್ಣ ಅವ್ರಿಗೂ ಆಂಜನೇಯ ಅವ್ರಿಗೂ ಬೈದು ಎದುರಿಸಿ ಅವರು ಚಳವಳಿಯಿಂದ ಹೊರಗೆ ಬರಂಗೆ ಮಾಡ್ತದಂತೆ. ಇದು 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 ಸಮಸ್ಯೆ, ಇದು ದೊಡ್ಡ ಸಮಸ್ಯೆ. ಇದು ಜಾತಿ ಅನ್ನೋದು ಮಹಾವಾಸ್ತವ ಈ ದೇಶದಲ್ಲಿ. ಈಗ ಜೈ ಬಾಪು ಜೈ ಭೀಮ್ ಅಂತ ಮಾಡ್ತೀರಿ ಅಂದರೆ ಬೇರೆ ಅವರೆಲ್ಲ ಕೋಮು ಧ್ರುವೀಕರಣ ಕೋಮು ಧ್ರುವೀಕರಣದ ಹೆಸರಿನಲ್ಲಿ ಒಳಗಡೆ ಸೋಷಿಯಲ್ ಇಂಜಿನಿಯರಿಂಗ್ನ ಕಟ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಜಾತಿನ ವಾಸ್ತವ ಅಂತ ನೀವು ಯಾವತ್ತು ಅಂದ್ಕೊಳ್ತೀರೋ ಅವಾಗ ಮಾತ್ರ ಜಾತಿ ಸಮಸ್ಯೆಗಳನ್ನ ನೀವು ಟ್ರಬಲ್ ಶೂಟ್ ಮಾಡೋಕ್ಕೆ ಸಾಧ್ಯ ಸಾಧ್ಯ. ಇಲ್ಲಿ ಪಕ್ಷಗಳು ಸುಮ್ಮನೆ ರಾಷ್ಟ್ರೀಯತೆ, ಅಸ್ಮಿತೆ ಅಥವಾ ಗಾಂಧಿವಾದನ ಅಥವಾ ಇನ್ನೊಂದು ಯಾವುದೋ ವಾದನ, ಯಾವುದೋ ಒಂದು ಯುಟೋಪಿಯನ್ ಪರಿಕಲ್ಪನೆಗಳನ್ನ ಇಟ್ಕೊಂಡು ಸಮಾಜಗಳನ್ನ ಕಟ್ಟಕ್ಕಾಗಲ್ಲ. ಅದು ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಬಹುತ್ವದಂಥ ಸಾವಿರಾರು ಆರು ಸಾವಿರ ಜಾತಿ ಇರುವಂಥ ದೇಶದಲ್ಲಿ ನೀವು ಎಲ್ಲರಿಗೂ ಸಾಮಾಜಿಕ ನ್ಯಾಯನ ಒದಗಿಸ್ತೀರಿ ಅಂತಂದ್ರೆ ಜಾತಿ ವಾಸ್ತವ.